ಆತ್ಮೀಯರೇ, ನಮಸ್ಕಾರಗಳು. ನಾನು ಚಂದ್ರಶೇಖರ್ ಬಾಳೆ. Gramaswarajya Media ಗೆ ಸ್ವಾಗತ ಸುಸ್ವಾಗತ. ಕರ್ನಾಟಕದಲ್ಲಿ ಭವಿಷ್ಯದ ಬಿದಿರು ಉದ್ಯಮೆ. ಕರ್ನಾಟಕದಲ್ಲಿ ಬಿದಿರು ಉದ್ಯಮೆಯನ್ನು ಅಭಿವೃದ್ಧಿಪಡಿಸಲು ವಿಪುಲ ಅವಕಾಶಗಳಿವೆ ಎಂಬುದನ್ನು ಅದರ ಫಲಾನುಭವಿಗಳು ಗಮನಿಸಬೇಕಾಗಿದೆ. ಮೊದಲ ಫಲಾನುಭವಿಗಳು ರೈತರು, ನಂತರದಲ್ಲಿ ನಿರುದ್ಯೋಗಿ ಯುವಕರು, ಕೃಷಿ ಕಾರ್ಮಿಕರು, ಮೇದಾರ ಜನಾಂಗದ ಕುಶಲಕರ್ಮಿಗಳು, ಮಹಿಳೆಯರು. ವಿಶೇಷವಾಗಿ ಬಿದಿರು ಸಂಸ್ಕರಣೆ ಮುಖಾಂತರ ಕೈಗಾರಿಕೆ ಸ್ಥಾಪಿಸಲು ಇಚ್ಛಿಸುವ ಸ್ಟಾರ್ಟಪ್ಗಳ ನವೋದ್ಯಮಿಗಳು. ಪ್ರಸ್ತುತ ಉತ್ತುಂಗದಲ್ಲಿರುವ ಬಿದಿರು ಆಧಾರಿತ ಊದಿನ ಕಡ್ಡಿ ಉದ್ಯಮಿಯಲ್ಲಿ ರಾಜ್ಯ ದೇಶದಲ್ಲಿಯೇ ಮೊದಲ ಸ್ಥಾನದಲ್ಲಿದೆ. ಬಿದಿರಿನಿಂದ ತಯಾರಿಸಿದ ಕಡ್ಡಿಗಳನ್ನು ಚೀನಾ ಮತ್ತು ವಿಯೆಟ್ನಾಂನಿಂದ ಆಮದು ಮಾಡಿಕೊಳ್ಳಲಾಗುತ್ತಿದೆ. ಅದಕ್ಕೆ ಮುಖ್ಯ ಕಾರಣ ಕಡಿಮೆ ಬೆಲೆಯಲ್ಲಿ ಅಲ್ಲಿಯ ಕೈಗಾರಿಕೆಗಳು ಕಡ್ಡಿಯನ್ನು ಮಾರಾಟ ಮಾಡುತ್ತಿವೆ. ಆ ದೇಶದ ಸರ್ಕಾರಗಳು ನಿರ್ಯಾತ ಮಾಡುವವರಿಗೆ ವಿಶೇಷ ಸಹಾಯಧನವನ್ನು ನೀಡುತ್ತಿವೆ. ಕಡಿಮೆ ಬಡ್ಡಿ ದರದಲ್ಲಿ ಸಾಲ ಹಾಗೂ ಕಡಿಮೆ ಬೆಲೆಯಲ್ಲಿ ವಿದ್ಯುತ್ತನ್ನು ನೀಡುತ್ತಿವೆ. ಒಟ್ಟು 45,000 ಕೋಟಿ ರು ಬೆಲೆಯ ಬಿದಿರು ಕಚ್ಚಾ ವಸ್ತು ರೂಪದಲ್ಲಿ ಭಾರತ ಆಮದು ಮಾಡಿಕೊಳ್ತಾ ಇದೆ. ಬದಲಾಗುತ್ತಿರುವ ಭಾರತದ ಆಮದು ನೀತಿ. ಭಾರತ ಸರ್ಕಾರ ಆಮದು ಮಾಡಿಕೊಳ್ಳುತ್ತಿರುವ ಕಚ್ಚಾ ಸಾಮಗ್ರಿಗಳ ಮೇಲೆ ತೆರಿಗೆಯ ದರವನ್ನು ಹೆಚ್ಚಳ ಮಾಡಿದ್ದು, ಊದಿನ ಕಡ್ಡಿ ಆಮದಾಗುವುದು ಕಡಿತಗೊಂಡಿದೆ. ಇದರಿಂದಾಗಿ ಊದುಬತ್ತಿ ಕಡ್ಡಿಯನ್ನು ಉತ್ಪಾದಿಸುವ ಸಣ್ಣ ಉದ್ಯಮೆದಾರರಿಗೆ ಬೃಹತ್ ಅವಕಾಶಗಳು ನಿರ್ಮಾಣಗೊಂಡಿವೆ. ಆದರೆ ಅದಕ್ಕೆ ಬೇಕಾದ ಬಿದಿರು ರಾಜ್ಯದಲ್ಲಿ ಲಭ್ಯವಿಲ್ಲವೆಂಬುದೇ ಆತಂಕದ ಸಂಗತಿ. ಹಿಂದಿನ ಸರ್ಕಾರಗಳ ತಪ್ಪು ನೀತಿಯಿಂದಾಗಿ ಅರಣ್ಯದಲ್ಲಿ bamboo ಬೆಳೆಸಲು ಪ್ರೋತ್ಸಾಹಿಸುವ ಬದಲು ನೀಲಗಿರಿ ಮತ್ತು ಅಕೇಶಿಯಾಗಳಿಗೆ ಪ್ರೋತ್ಸಾಹ ನೀಡಲಾಗಿದೆ. ಪರಿಸರ ವಿರೋಧಿ, ಕಾಡಿಗೆ ಮಾರಕವಾಗಿರುವ ಮರಗಳು ಬೆಳೆದು ಬೊಂಬು ನಾಶವಾಗಿ ಹೋಗಿದೆ. ಅದರಿಂದಾಗಿ ಬ್ಯಾಂಬೂವಿಗೆ ಬೇಡಿಕೆ ಇದ್ದರೂ ಕಾಡಲ್ಲಿ ಬಿದಿರು ಇಲ್ಲವಾಗಿದೆ. ಬಿದಿರು ಉದ್ಯಮೆಯ ಭವಿಷ್ಯ ಈಗ ರೈತರಿಗೆ ವರದಾನವಾಗಿದೆ. ಆ ಕಾರಣದಿಂದಾಗಿಯೇ ನ್ಯಾಷನಲ್ bamboo ಮಿಷನ್ ರೈತರನ್ನು ಪ್ರೋತ್ಸಾಹಿಸಲು ಮುಂದಾಗಿದೆ. ಆಮದಾಗುತ್ತಿರುವ ಕಚ್ಚಾ ಸಾಮಗ್ರಿಗೆ ತೆರಿಗೆ ಹೆಚ್ಚಳ ಮಾಡಿದ ಸರ್ಕಾರದ ನೀತಿ ಸ್ವಾಗತಾರ್ಹವಾಗಿದೆ. ಆದರೆ ತಯಾರು ಮಾಡಿದ ಊದಿನ ಕಡ್ಡಿಯ ಆಮದನ್ನು ಹೆಚ್ಚಿನ ತೆರಿಗೆಗೆ ಒಳಪಡಿಸಬೇಕಿದೆ. ಆಗಲೇ ನಮ್ಮ ಕೈಗಾರಿಕಾ ಉತ್ಪಾದನೆಗೆ ಹೆಚ್ಚಿನ ಬೇಡಿಕೆ ಬಂದು ರೈತರು ಬೆಳೆಯುವ ಬಿದಿರಿಗೆ ಹೆಚ್ಚೆಚ್ಚು ಬೇಡಿಕೆ ಪ್ರಾರಂಭವಾಗುತ್ತದೆ.
ಊದಿನ ಕಡ್ಡಿ ಭಾರತದಲ್ಲಿ ಪೂಜಾ ಪಾಠಗಳಿಗೆ ಹೆಚ್ಚು ಬಳಕೆಯಾಗುತ್ತಾ ಇದ್ದು, ವಿದೇಶದಲ್ಲಿ ಉತ್ಪಾದಿಸುವ ಊದಿನ ಕಡ್ಡಿಗೆ ಬಳಸುವ ಪದಾರ್ಥಗಳ ಕುರಿತು ಜಿಜ್ಞಾಸೆ ಉಂಟಾಗಿದ್ದು, ಸರ್ಕಾರ ಈ ವಿಷಯವನ್ನು ಪರಿಗಣಿಸಿ ಆಮದಿಗೆ ನಿಷೇಧ ಹೇರಬೇಕೆಂಬ ಬಗ್ಗೆಯೂ ಮನವಿ ಮಾಡಲಾಗುತ್ತಿದೆ. ಬಿದಿರು ಉದ್ಯಮಿಗೆ ಭವಿಷ್ಯದ ಯೋಜನೆಗಳು. ಭಾರತ ಸರ್ಕಾರ 8 ಲಕ್ಷ ಕೋಟಿ ರೂಪಾಯಿಯ ಮೊತ್ತದ ಪೆಟ್ರೋಲಿಯಂ ಆಮದು ಮಾಡಿಕೊಳ್ಳುವುದನ್ನು ಕಡಿತಗೊಳಿಸಲು ಬಯೋಡೀಸೆಲ್, ಬಯೋ ಇಥೆನಾಲ್ ಅನ್ನು ಬಿದಿರನ್ನು ಬಳಸಿ ಉತ್ಪಾದನೆ ಮಾಡಲು ಮುಂದಾಗಬೇಕಿದೆ. ಈ ದಿಕ್ಕಿನಲ್ಲಿ ನಮ್ಮ ಕೃಷಿ ವಿಶ್ವವಿದ್ಯಾಲಯಗಳು, ಅರಣ್ಯ ಕಾಲೇಜುಗಳು, ಪರಿಸರಕ್ಕೆ ಸಂಬಂಧಪಟ್ಟ ಸಂಸ್ಥೆಗಳು, ಪೆಟ್ರೋಲಿಯಂ ಕಾರ್ಪೊರೇಷನ್ಗಳು ಸಂಶೋಧನೆಗೆ ಮುಂದಾಗಬೇಕಿದೆ. ದುರದೃಷ್ಟವಶಾತ್ ಸಂಶೋಧನೆಗೆ ಹೆಚ್ಚಿನ ಪ್ರಾಶಸ್ತ್ಯ ಇದುವರೆಗೂ ಸಿಕ್ಕಿಲ್ಲ. ಅದರಿಂದಾಗಿ ನಾವು ಹೆಚ್ಚೆಚ್ಚು ವಿದೇಶಿ ತಂತ್ರಜ್ಞಾನದ ಮೇಲೆ ಅವಲಂಬಿತರಾಗಿದ್ದೇವೆ. ಈಗ ಸರ್ಕಾರಗಳು ಸಂಶೋಧನೆಗೆ ವಿಶೇಷ ಆದ್ಯತೆ ನೀಡಬೇಕಿದೆ. ಅದರೊಂದಿಗೆ ಖಾಸಗಿ ಸಂಸ್ಥೆಗಳು ಸಂಶೋಧನೆಯಲ್ಲಿ ತೊಡಗಿಸಿಕೊಳ್ಳಬೇಕಿದೆ. ಬಿದಿರಿನಿಂದ ವೈನ್ ಉತ್ಪಾದನೆ ಚೀನಾದಲ್ಲಿ ಬಹಳ ಕಾಲದಿಂದಲೂ ನಡೆಯುತ್ತಿದ್ದು, ಮೆಕ್ಸಿಕೋದಲ್ಲಿ ಬಿದಿರಿನಿಂದ ಬಿಯರ್ ಉತ್ಪಾದಿಸಲಾಗುತ್ತಿದೆ. ವಿಯೆಟ್ನಾಂನಲ್ಲಿ ಸ್ಟೀಲ್ಗೆ ಬದಲಾಗಿ bamboo ಬಳಸಲಾಗುತ್ತಿದೆ. ಚೀನಾ ದೇಶ ಬಿದಿರಿನಿಂದ ಬಟ್ಟೆ, ರಗ್ಗು ಉತ್ಪಾದಿಸುವ ತಂತ್ರಜ್ಞಾನವನ್ನು ಅಭಿವೃದ್ಧಿಪಡಿಸಿದ್ದಾರೆ. ತಮ್ಮ ಉತ್ಪಾದನೆಗಳನ್ನು ಭಾರತಕ್ಕೆ ರಫ್ತು ಮಾಡ್ತಾ ಇದ್ದಾರೆ. ಆದ್ದರಿಂದ ಆ ದೇಶಕ್ಕೆ ಲಾಭವಾಗುತ್ತಿದೆ. ಅಂತಹ ತಂತ್ರಜ್ಞಾನವನ್ನು ಆಯಾ ದೇಶಗಳಿಂದ ಪಡೆದುಕೊಳ್ಳಬೇಕು, ಇಲ್ಲವೇ ನಮ್ಮಲ್ಲಿ ಸಂಶೋಧಿಸಲ್ಪಡಬೇಕಿದೆ. ಆ ದಿಸೆಯಲ್ಲಿ ಸರ್ಕಾರಗಳ ಮೇಲೆ ಫಲಾನುಭವಿ ರೈತರು ಹಾಗೂ ಇತರೆ ಸಮುದಾಯದವರು ಒತ್ತಡ ಹೇರಬೇಕಾಗಿದೆ. ವಿಶೇಷವಾಗಿ ಆಯಾ ಕ್ಷೇತ್ರದ ಶಾಸಕರನ್ನು, ಸಂಸದರನ್ನು ವಿಶ್ವಾಸಕ್ಕೆ ಪಡೆದುಕೊಳ್ಳುವ ಮುಖಾಂತರ ಶಾಸನ ಸಭೆ ಮತ್ತು ಸಂಸತ್ತಿನಲ್ಲಿ ಚರ್ಚೆ ನಡೆದು ಧೋರಣೆಗಳಾಗಿ ರೂಪುಗೊಳ್ಳುವುದು ಸಾಧ್ಯ. ರೈತ ಸಂಘಗಳು, ಯುವಕರ ಸಂಘಗಳು, ಮಹಿಳಾ ಸಂಘಗಳು, ಮೇದಾರರ ಸಂಘಗಳು ಬಿಡಿಬಿಡಿಯಾಗಿ ಮತ್ತು ಸಮಗ್ರವಾಗಿ ಆಯಾ ಕ್ಷೇತ್ರದ ಜನಪ್ರತಿನಿಧಿಗಳನ್ನು ಕಂಡು ವಿಚಾರ ವಿಮರ್ಶೆ ಮಾಡಿ ಒತ್ತಡ ಹೇರಲು ಮುಂದಾಗಬೇಕಿದೆ. ಅಂತರ್ಜಲ ವೃದ್ಧಿಗಾಗಿ ಬಿದಿರು. ಕರ್ನಾಟಕ ರಾಜ್ಯದ ಕೃಷಿ ಇಂದಿಗೂ ಮಳೆಯಾಧಾರಿತವಾಗಿದೆ. ಅನಿಯಮಿತ ಮಳೆಯಿಂದಾಗಿ ಹಾಗೂ ನೀರಿನ ನಿರ್ವಹಣೆಯ ಕೊರತೆಯಿಂದಾಗಿಯೂ ಕೃಷಿ ಉತ್ಪಾದನೆಯಲ್ಲಿ ಹಿನ್ನಡೆಯಾಗಿದ್ದು, ಬಹುಸಂಖ್ಯಾತರು ಕೊಳವೆ ಬಾವಿ ಕೊರೆದು ತೋಟಗಾರಿಕೆ ಬೆಳೆಯುತ್ತಾ ವಾಲುತ್ತಿದ್ದಾರೆಂದು ಕೃಷಿ ಬೆಲೆ ಆಯೋಗವು ವರದಿ ಮಾಡಿದೆ. ಇದರಿಂದಾಗಿ ರೈತರ ಕೊಳ್ಳುವ ಶಕ್ತಿ ಕಡಿಮೆಯಾಗಿದೆ. ಇನ್ನೊಂದೆಡೆ ಅಂತರ್ಜಲ ಖಾಲಿಯಾಗುತ್ತಾ ಸಾಗಿದೆ. ಹತ್ತಾರು ಜಿಲ್ಲೆಗಳು ಇಂತಹ ಕೊರತೆಯನ್ನು ಈಗಾಗಲೇ ಎದುರಿಸುವ ವರದಿಗಳು ಬಂದಿವೆ.
ಅಂತರ್ಜಲ ವೃದ್ಧಿಗೆ ಬಿದಿರು ಅತ್ಯುತ್ತಮವಾದ ಹುಲ್ಲಿನ ಮರವಾಗಿದ್ದು, ಪ್ರತಿಯೊಂದು ಮರ 200ರಿಂದ 300 ಮಿಲಿಮೀಟರ್ ನೀರನ್ನು ಮಳೆಯಿಂದ ಹಿಡಿದಿಟ್ಟುಕೊಳ್ಳಬಲ್ಲ ಕ್ಷಮತೆ ಹೊಂದಿದೆ. ಹಾಗೆಯೇ ಬಿದಿರಿನ ಎಲೆಗಳು ನೀರನ್ನು ವಾತಾವರಣದಿಂದ ಸಂಗ್ರಹಿಸಿ ಭೂಮಿಗೆ ಒದಗಿಸ್ತಾ ಇದೆ. ಜೊತೆಗೆ ವರ್ಷದಲ್ಲಿ 2 ಬಾರಿ ಎಲೆಗಳು ಉದುರಿ ಭೂಮಿಯನ್ನು ಮುಚ್ಚಿಕೊಳ್ಳುತ್ತವೆ. ಆದ್ದರಿಂದಾಗಿ ಭೂಮಿಯಲ್ಲಿ ತೇವಾಂಶವನ್ನು ಹೆಚ್ಚು ಸಮಯ ಉಳಿಸಿಕೊಳ್ಳಲು ಸಾಧ್ಯವಾಗುತ್ತದೆ. ಅದರೊಂದಿಗೆ ಕಳೆ ಬಾರದಂತೆ ನಿಯಂತ್ರಣವನ್ನು ಕೂಡ ಬಿದಿರು ಮಾಡುತ್ತದೆ. ಇದರಿಂದಾಗಿ ಕೃಷಿಯಲ್ಲಿ ಉತ್ಪಾದನಾ ವೆಚ್ಚ ಕಡಿತಗೊಳ್ಳುತ್ತದೆ. ಅಮೆರಿಕಾದಲ್ಲಿ ಮಣ್ಣಿಗೆ ಬಿದಿರು ಬಯೋಚಾರ್ ಬಳಕೆ. ಇಂತಹ ಮಳೆಯಾಶ್ರಿತ ಭೂಮಿಯಲ್ಲಿ ಮಳೆಯ ನೀರನ್ನು ಹಿಡಿದಿಟ್ಟುಕೊಳ್ಳುವ ಶಕ್ತಿಯನ್ನು ಹೆಚ್ಚಿಸಲು ಮಣ್ಣಿಗೆ ಬಯೋಚಾರನ್ನು ಮಿಶ್ರಣ ಮಾಡಲಾಗುತ್ತದೆ. ಬಯೋಚಾರ್ ಎಂದರೆ ಬಿದಿರನ್ನು ಸುಟ್ಟು ಬೂದಿ ಮಾಡುವ ಮುಂಚಿನ ಹರಳುಗಳಿಂದ ತಯಾರಾದ ಪೌಡರ್. ಇದು ಮಣ್ಣನ್ನು ಪೋಷಕಾಂಶಗಳಿಂದ ಸಮೃದ್ಧಗೊಳಿಸುತ್ತದೆ. ಅದರೊಂದಿಗೆ ಬಯೋಚಾರ್ ಹರಳುಗಳು ಮಣ್ಣಿನಲ್ಲಿ ಆಮ್ಲಜನಕವನ್ನು ಪಡೆಯಲು ಹಾಗೂ ಬಿದ್ದ ಮಳೆಯ ನೀರನ್ನು ಹಿಡಿದಿಟ್ಟುಕೊಂಡು ಇಂಗಿಸಿಕೊಂಡು ಅಂತರ್ಜಲ ವೃದ್ಧಿ ಮಾಡುವ ಕೆಲಸವನ್ನು ಬಹಳ ಚೆನ್ನಾಗಿ ಮಾಡುತ್ತಿವೆ. ಅಮೆರಿಕಾದಲ್ಲಿ ಅತ್ಯಾಧುನಿಕ ತಂತ್ರಜ್ಞಾನ ಹಾಗೂ ಅತಿಯಾದ ರಸಗೊಬ್ಬರ ಮತ್ತು ಇತರೆ ರಾಸಾಯನಿಕಗಳ ಬಳಕೆಯಿಂದಾಗಿ ಹಾಳಾಗಿರುವ ಭೂಮಿಯನ್ನು ಸರಿಪಡಿಸಿಕೊಳ್ಳಲು ಅಪಾರ ಪ್ರಮಾಣದ ಬಯೋಚಾರನ್ನು ಮಣ್ಣಿಗೆ ಮಿಶ್ರಣ ಮಾಡುತ್ತಾ ಇದ್ದಾರೆ. ಕೆಲವೆಡೆ ದೊಡ್ಡ ಹರಳುಗಳನ್ನು ಬಳಸ್ತಾ ಇದ್ದಾರೆ. ಅಮೆಜಾನ್ ಕಾಡಿನಲ್ಲಿರುವ ಮಣ್ಣಲ್ಲಿ ಬಿದಿರು ಸುಟ್ಟು ಹೋಗಿ ಸೇರಿಕೊಂಡಿರುವ ಪ್ರದೇಶದಲ್ಲಿ ಮರ ಗಿಡಗಳ ಬೆಳವಣಿಗೆಯನ್ನು ಇತರ ಪ್ರದೇಶಗಳಿಗೆ ತುಲನೆ ಮಾಡಿ ನೋಡಿದಾಗ ಅತ್ಯಂತ ಹೆಚ್ಚು ಸಮೃದ್ಧಿ ಕಂಡುಬಂದ ಹಿನ್ನೆಲೆಯಲ್ಲಿ ಕೃಷಿ ವಿಜ್ಞಾನಿಗಳು ಸಂಶೋಧನೆ ನಡೆಸಿ ಬಯೋಚಾರ್ ಮಣ್ಣಿಗೆ ಸೇರಿಸುವುದು ಅತ್ಯಂತ ಉಪಯುಕ್ತ ಮಾರ್ಗವೆಂದು ದೃಢಪಡಿಸಿದ್ದಾರೆ. ರಾಜ್ಯದಲ್ಲಿ ಬಿದಿರು ಕೆಲವೆಡೆ ತಾನಾಗಿಯೇ ಬೆಳೆಯುತ್ತದೆ. ಅಂತಹ ಬಿದಿರನ್ನು ಸುಟ್ಟು ಬಯೋಚಾರ್ ಉತ್ಪಾದಿಸಿ ಮಣ್ಣಿಗೆ ಸೇರಿಸುವುದು ಉತ್ತಮ. ನಿರುದ್ಯೋಗಿ ಯುವಕರು ಬಯೋಚಾರ್ ಉತ್ಪಾದಿಸಿ ರೈತರಿಗೆ ಮಾರಾಟ ಮಾಡುವ ಕಿರು ಉದ್ಯಮವನ್ನು ಪ್ರಾರಂಭಿಸಬಹುದು. ಊದುಬತ್ತಿಗೆ ಬೇಕಾಗುವ ಕಡ್ಡಿಗಳನ್ನು ಉತ್ಪಾದಿಸಲು 1 ಲಕ್ಷ ವೆಚ್ಚದಲ್ಲಿ ಕಿರು ಯಂತ್ರವನ್ನು ಹಾಕಿಕೊಂಡು ಕುಟುಂಬದ ಸದಸ್ಯರೊಂದಿಗೆ ಉದ್ಯಮ ಪ್ರಾರಂಭಿಸಬಹುದಾಗಿದೆ. ಪ್ಲಾಸ್ಟಿಕ್ನಿಂದ ಉತ್ಪಾದಿಸುವ ಎಲ್ಲ ಉಪಕರಣಗಳನ್ನು ಬಿದಿರಿನಿಂದ ತಯಾರಿಸಬಹುದಾಗಿದೆ. ವಿಶೇಷವಾಗಿ ಗೃಹೋಪಯೋಗಿ ಅಲಂಕಾರಿಕ ವಸ್ತುಗಳು, ಕೃಷಿ ಉಪಯೋಗಿ ವಸ್ತುಗಳು, ಮನೆಯ ಒಳಾಂಗಣದ ಸೌಂದರ್ಯ ಹೆಚ್ಚಿಸಲು ಅಗತ್ಯ ವಸ್ತುಗಳನ್ನು ಉತ್ಪಾದನೆ ಮಾಡಲು ತರಬೇತಿಯನ್ನು ಪಡೆದುಕೊಂಡು ಉದ್ಯಮವನ್ನು ಪ್ರಾರಂಭಿಸಬಹುದಾಗಿದೆ. ವಿಶೇಷವಾಗಿ ಬಿಸಿಲು ಹೆಚ್ಚಿರುವ ಉತ್ತರ ಕರ್ನಾಟಕ ಹಾಗೂ ಈಶಾನ್ಯ ಕರ್ನಾಟಕ ಭಾಗದಲ್ಲಿ ಬಿದಿರಿನ ಮನೆಯನ್ನು ಬಿದಿರಿನ ಆರ್ಕಿಟೆಕ್ಚರ್ ಬಳಸಿಕೊಂಡು ಮನೆಗಳ ಮೇಲ್ಛಾವಣಿಯ ಮೇಲೆ ಬಿದಿರಿನ ತಂಪು ಮನೆ ನಿರ್ಮಿಸುವ ಉದ್ಯಮೆಯನ್ನು ಪ್ರಾರಂಭಿಸಬಹುದಾಗಿದೆ.
ಮರಗಳ ಬದಲಿಗೆ ಬಿದಿರನ್ನು ಸೀಳಿ ಲ್ಯಾಮಿನೇಟ್ ಮಾಡಿ ಬಿದಿರು ಟಿಂಬರ್ ಉತ್ಪಾದಿಸಲಾಗಿದ್ದು, ಇದು ಮರದ ಕೊರತೆಯನ್ನು ನೀಗಿಸಬಲ್ಲದು, ಕಡಿಮೆ ವೆಚ್ಚದಲ್ಲಿ ಉತ್ಪಾದನೆಯಾಗಬಲ್ಲದು, ಹೆಚ್ಚು ವರ್ಷ ಬಾಳಿಕೆ ಬರಬಲ್ಲದು. ಈ ಉದ್ದಿಮೆಗೆ ಇರುವ ಅವಕಾಶಗಳು ಇತರ ಉದ್ಯಮಗಳಲ್ಲಿ ಇಲ್ಲವೆಂದೇ ಹೇಳಬಹುದಾಗಿದೆ.